ಎದ್ದ ತಕ್ಷಣ, ಎದ್ದು ಹೊರಗಡೆ ಬಂದ ತಕ್ಷಣ ನನಗೊಂದು ಶಾಕಿಂಗ್ ನ್ಯೂಸ್ ಇತ್ತು. ಏನು ಗೊತ್ತಾ, ಬೆಳಿಗ್ಗೆಯಿಂದನೇ ಒಂಥರ ನನಗೆ ಟೆನ್ಷನ್ನು. ಯಾವುದಕ್ಕೂ ನನಗೆ ವಿಡಿಯೋ ಮಾಡೋದು ಆಗಿರ್ಬೋದು, ಯಾರ ಹತ್ರ ಮಾತಾಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಇಲ್ಲ ಇವತ್ತು. ನನ್ಗೆ ಚಿಕ್ಕ ವಿಷಯನೂ ನನಗೊಂಥರ ಎಲ್ಲ ಚಾಲೆಂಜಿಂಗ್ ಆಗಿರುತ್ತೆ ಮನೆ. ಇವತ್ತು ಎದ್ದು ತಕ್ಷಣ ಹೊರಗಡೆ ಬರ್ತೀನಿ, ನನಗೆ ಮನೆಯಲ್ಲೆಲ್ಲ ಬೊಬ್ಬೆ ಹಾಕ್ತಾ ಇದ್ದಾರೆ, ಎಂತ ಅಂತ ಗೊತ್ತಿಲ್ಲ. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ದೀಪಿಕಾ. ಸ್ನೇಹಿತರೆ, ಇವತ್ತು ಏನು ಗೊತ್ತಾ, ಬೆಳಿಗ್ಗೆಯಿಂದನೇ ಒಂಥರ ನನಗೆ ಟೆನ್ಷನ್ನು, ಮೈಂಡೇ ಸರಿ ಇಲ್ಲ ನನಗೆ. ಇವಾಗ ಮಧ್ಯಾಹ್ನ ಆಯಿತು, ಮಧ್ಯಾಹ್ನದಿಂದ ಇವಾಗ ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳಿಗ್ಗೆನೇ ನಾನು ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನೆಕ್ಸ್ಟ್ ಶೇರ್ ಮಾಡ್ತೀನಿ. ಯಾವುದಕ್ಕೂ ನನಗೆ ವಿಡಿಯೋ ಮಾಡೋದು ಆಗಿರ್ಬೋದು, ಯಾರ ಹತ್ರ ಮಾತಾಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಇಲ್ಲ ಇವತ್ತು. ನನಗೆ ತುಂಬ ಬೇಜಾರಾಯಿತು. ಎದ್ದ ತಕ್ಷಣ, ಎದ್ದು ಹೊರಗಡೆ ಬಂದ ತಕ್ಷಣ ನನಗೊಂದು ಶಾಕಿಂಗ್ ನ್ಯೂಸ್ ಇತ್ತು. ನನಗೆ ನಾನು ಇದನ್ನೆಲ್ಲ ನೋಡ್ತಾ ಇರೋದು ಹೊಸದು, ಹಾಗಾಗಿ ನನಗೆ ಅದನ್ನು ಅರಗಿಸ್ಕೊಳ್ಳಿಕ್ಕಾಗಲಿಲ್ಲ. ಆಲ್ರೆಡಿ ಮೊನ್ನೆ ಅಷ್ಟೇ ನಮಗೆ ಸ್ವಲ್ಪ ತೋಟದ ವಿಷಯದಲ್ಲೆಲ್ಲ ಸ್ವಲ್ಪ ಬೇಜಾರಾಗಿದೆ. ಅಂದರೆ ಗಾಳಿ ಮಳೆಗೆಲ್ಲ ತುಂಬ ಹೋಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ, ತೋಟಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ವಾಪಸ್ ಇವತ್ತೊಂದು ಶಾಕಿಂಗ್ ನ್ಯೂಸ್ ಇತ್ತು. ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದು ನನ್ನ ರೂಮಿಂದ ಹೊರಗಡೆ ಬಂದ ತಕ್ಷಣ ನನಗದು ಶಾಕಿಂಗ್ ನ್ಯೂಸ್ ಇತ್ತು. ಸೊ ಅದು ಏನು ಅಂತ ಹೇಳ್ತೀನಿ ನಾನು ನಿಮ್ಮ ಜೊತೆ. ಸೊ ವಿಡಿಯೋವನ್ನು ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದರೆ ನೋಡೋಣ ಏನು ವಿಷಯ, ಏನು ಕತೆ ಅಂತ ಹೇಳಿ ನಾನು ಮುಂದೆ ಶೇರ್ ಮಾಡ್ತೀನಿ, ಓಕೆನಾ? ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಇವಾಗ ಚಿಂಟುಗೆ ಹುಷಾರಿಲ್ಲದೇ ಒಂದು ವಾರ ಆಯಿತು. ಅದೇ ನನಗೆ ತುಂಬ ಟೆನ್ಷನಲ್ಲಿದ್ದೀನಿ. ಗುಣ ಆಗೇ ಇಲ್ಲ ಅಂದರೆ ಅಡ್ಮಿಟೇ ಮಾಡಬೇಕು, ಬೇರೆ ಪರಿಹಾರನೇ ಇಲ್ಲ ಅಂತ ಮೊನ್ನೆನೇ ಡಾಕ್ಟ್ರು ಹೇಳಿದರು. ಅವನನ್ನು ಗುಣಪಡಿಸ್ಕೊಳ್ಳೋದು, ಮತ್ತು ಅವನು ತುಂಬ ಕಿರಿಕಿರಿ ಮಾಡ್ತಾನೆ ಚಿಕ್ಕ ಚಿಕ್ಕ ವಿಷಯಕ್ಕೆ. ಅದು ಚಿಕ್ಕ ಚಿಕ್ಕ ವಿಷಯನೂ ನನಗೊಂಥರ ಎಲ್ಲ ಚಾಲೆಂಜಿಂಗ್ ಆಗಿರುತ್ತೆ. ಮನೆಯಲ್ಲಿ ಮಕ್ಕಳು ಅದು ಇದು ತಿನ್ನೋದು, ಅವರನ್ನು ನಾನು ತಡಿಬೇಕು, ಇವನನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು, ಪ್ರತಿಯೊಬ್ಬರಿಗೂ ಹೇಳ್ತಾ ಇರಬೇಕು, ಅದನ್ನು ಕೊಡಿ ಇದನ್ನು ಕೊಡಬೇಡಿ. ಮತ್ತು ಲಾಸ್ಟಿಗೆ ನನಗೆ ತಡ್ಕೊಳಕ್ಕಾಗದೇ ಇರುವಾಗ ಕೊಟ್ಬಿಡಿ, ಇನ್ನೇನು ಮಾಡೋದು ಅಂತ ಹೇಳ್ತೀನಿ. ಫುಡ್ಡಲ್ಲಿ ನನಗೆ ತುಂಬ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಅಂದರೆ ಎಲ್ಲರೂ ಜೊತೆಗೆ ಇರೋದ್ರಿಂದ ಯಾವಾಗಲೂ ಹೇಳ್ತಾ ಇರೋಕ್ಕಾಗಲ್ಲ ಅಲ್ವಾ, ಅದನ್ನು ಕೊಡಿ ಇದನ್ನು ಕೊಡಿ ಅಂತ, ಕೊಡಬೇಡಿ ಕೊಡಬೇಡಿ ಅಂತ ಹೇಳ್ತಾ ಇರೋಕ್ಕಾಗೋದಿಲ್ಲ. ಎಲ್ಲ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೇ. ಸೊ ಅದು ಒಂದು ಚಾಲೆಂಜಿಂಗ್ ಆಗಿದೆ. ಹುಷಾರಾದರೆ ಸಾಕು, ಅವನು ಒಮ್ಮೆ ಹುಷಾರಾದರೆ ಸಾಕು ನನಗೆ ಅನ್ನೋಷ್ಟು ಆಗಿಬಿಟ್ಟಿದೆ. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ಮೊನ್ನೆ ಮೊನ್ನೆ ಗಾಳಿ ಮಳೆ ಬಂತಲ್ಲ, ಆವಾಗಲೇ ತುಂಬ ತೋಟ ಎಲ್ಲ ತುಂಬ ಹೋಗಿದೆ. ಸುಮಾರು ಅಡಿಕೆ ಮರಗಳು ಬಿದ್ದಿದೆ. ಚಿಕ್ಕ ಚಿಕ್ಕ ಅಡಿಕೆ ಗಿಡ ಆಗಿರ್ಬೋದು, ದೊಡ್ಡ ಅಡಿಕೆ ಮರ ಆಗಿರ್ಬೋದು. ಅಂದರೆ ಅದು ಫಸಲು ತುಂಬಿಕೊಂಡಿರುವಂಥ ಒಂದು ಮರ ಬಿದ್ದಾಗ ಅದು ನಮಗೆ ಸಹಿಸ್ಕೊಳ್ಳಿಕ್ಕಾಗಲಿಲ್ಲ. ಅದೇ ತೋಟದಲ್ಲಿ ಆಲ್ರೆಡಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿದೆ, ಅದನ್ನೇ ಇನ್ನೂ ಕರೆಕ್ಟ್ ಮಾಡಿಲ್ಲ ನಾವು. ಇವತ್ತು ಎದ್ದು ತಕ್ಷಣ ಹೊರಗಡೆ ಬರ್ತೀನಿ, ನನಗೆ ಮನೆಯಲ್ಲೆಲ್ಲ ಬೊಬ್ಬೆ ಹಾಕ್ತಾ ಇದ್ದಾರೆ, ಎಂತ ಅಂತ ಗೊತ್ತಿಲ್ಲ, ಎಂತಪ್ಪ ಅಂತ ಹೇಳಿ ಹೀಗೆ ನಿಂತು ನೋಡ್ತೀನಿ, ನಿಮ್ಮ ತೋಟಕ್ಕೆ ಆನೆ ಬಂದಿದೆ ಅಂತ ಹೇಳಿ ಎಲ್ಲ ಹೇಳ್ತಾ ಇದ್ದಾರೆ. ಅಕ್ಕ ಹೇಳಿದರು, ಹಾಗೆ ಇನ್ನೊಬ್ರು ಭಾವ ಇದ್ದಾರೆ, ಅವರು ಸ್ವಾಮಿಯವರೆಲ್ಲ ಇದ್ದಾರಲ್ಲ, ಅವರೆಲ್ಲ ಹೇಳಿದರು. ನನಗೆ ಒಮ್ಮೆ ಓ ದೇವ್ರೇ, ಇದು ಎಂತ ಸಹ ಇಟ್ಟಿರ್ಲಿಕ್ಕಿಲ್ಲ ಈಗ ಅಂತ, ಇದು ನಮ್ಮ ತೋಟಕ್ಕೆ ಅದು ಆ ಕಡೆ ಹೇಗೆ ಬಂತು ಅಂತಲೇ ನನಗೆ ಅರ್ಥ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ನನಗೆ ಟೈಮ್ ಬೇಕಾಯಿತು. ಇನ್ನೊಂದು ಏನಂತಂದರೆ, ನನಗೆ ಏಳುವಾಗಲೇ ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿ ಏನೋ ಗೊತ್ತಿಲ್ಲ, ಎದೆ ಬೇನೆ ಬರ್ತಾಯಿತ್ತು. ಒಂದು ಸ್ವಲ್ಪ ಒಂದು ಕಾಲು ಗಂಟೆ ನಾನು ರಿಲ್ಯಾಕ್ಸ್ ಮಾಡಿ ಮತ್ತೆ ಹೊರಗಡೆ ಬಂದಿದ್ದು. ಬೊಬ್ಬೆ ಕೇಳ್ತಾ ಇತ್ತು, ಎಂತ ಅಂತ ಗೊತ್ತಿಲ್ಲ ನನಗೆ. ನಾನು ಮೋಸ್ಟ್ಲಿ ಗಿಳಿ ಇತ್ತಲ್ಲ ಅದು ಹಾರಿ ಹೋಯ್ತೇನೋ, ಅದಕ್ಕೆ ಬೊಬ್ಬೆ ಹಾಕ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಮತ್ತು ಹೊರಗಡೆ ಬಂದ ತಕ್ಷಣ ಅವರೆಲ್ಲ ಹಾಗೆ ಹೇಳಿದ್ರ, ಏನು ಮಾಡೋದು ನನಗೆ ಆವಾಗ ಒಂದು ಕ್ಷಣ ನನಗೇನು ಆನ್ಸರ್ ಮಾಡಲಿಕ್ಕಾಗಲಿಲ್ಲ. ಸುಮ್ಮನೆ ನಿಂತುಬಿಟ್ಟೆ ನಾನು, ಮೌನವಾಗಿ ನಿಂತುಬಿಟ್ಟೆ ಒಂದು ನಿಮಿಷ. ಸೊ ಅದೇ ನಾನು ಇವತ್ತು ನಿಮ್ಮ ಜೊತೆ ಹೇಳಬೇಕು ಅಂತ ಅಂದ್ಕೊಂಡಿದ್ದು. ನಾನು ನೋಡಿ ಮುಂದೆ ತೋರಿಸ್ತೀನಿ ನಿಮಗೆ ಅದು ಎಷ್ಟರ ಮಟ್ಟಿಗೆ ನಾಶ ಮಾಡಿ ಹೋಗಿದೆ, ಹಾಗೆಯೇ ನಮ್ಮ ತೋಟ ಇವಾಗ ಈಗಿನ ಪರಿಸ್ಥಿತಿಯಲ್ಲಿ ಹೇಗಿದೆ ಅಂತ ಹೇಳಿ ನಾನು ತೋರಿಸ್ತೀನಿ. ನಾನಂದರೆ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ, ಬೆಳಿಗ್ಗೆ ಎಲ್ಲ ಹೀಗೆಲ್ಲ ಆಯ್ತಲ್ಲ ಅದೆಲ್ಲ ರಗಾಳೆ. ಒಂದೆರಡು ಸತಿ ತೋಟಕ್ಕೆ ಬಂದು ಹೋದೆ, ಆ ಕಡೆಯಿಂದ ಈ ಕಡೆ ಬರಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ, ಹತ್ತುದು ಇಳಿದು, ಮಕ್ಕಳನ್ನು ಬಿಟ್ಟು ಬರೋದು, ಒಟ್ರಾಶಿ ಬಿಟ್ಟು ಬಂದೆ. ಮತ್ತೆ ಎಂತ ಮಾಡೋದು, ಬಿಟ್ಟು ಬಂದು ಇಲ್ಲೆಲ್ಲ ನೋಡುವಾಗ ಚಲ್ಲಪಿಲ್ಲಿ ಆಗಿತ್ತು. ಎಲ್ಲ ಬೀಳ್ಸಿಕ್ಕು ತಿಂದು ಮುರಿದು ಹಾಕಿ ಎಲ್ಲ ಹೋಗಿದ್ದಾವೆ ಆನೆಗಳು. ಮತ್ತು ಅದಲ್ಲದೆ ಮತ್ತೆ ನಾನು ಶಾಲೆಗೆ ಹೋಗೋದಿತ್ತು ಇವತ್ತು, ಚಿನ್ನದು ರಿಸಲ್ಟ್ ಇತ್ತು ಶಾಲೆಯಲ್ಲಿ, ಮತ್ತು ಶಾಲೆಯಲ್ಲಿ ಕೊನೆ ದಿನ, ನಾಳೆಯಿಂದ ಶಿಬಿರ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಹೋಗಲೇಬೇಕಿತ್ತು. ಒಂದು ಚಿಕ್ಕ ಮೀಟಿಂಗ್ ಕೂಡ ಇತ್ತು. ಮತ್ತು ಚಿಂಟುನ ಅವನಿಗೆ ತಿನ್ನಿಸೋದು, ಮೆಡಿಸಿನ್ ಕೊಡೋದು ಅದು ಎಲ್ಲ ಇತ್ತು, ಎಲ್ಲ ಟೆನ್ಷನ್. ಅದೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಸೀದಾ ಶಾಲೆಗೆ ಹೋದೆ. ಇನ್ನೊಂದು ಕಡೆ ಗಾಡಿ ಸ್ಕೂಟಿ ಸರಿ ಮಾಡ್ಕೊಂಡು ಬಂದಿದ್ದೀನಿ, ಬಟ್ ಸರಿ ಆಗಿದೆಯೋ ಇಲ್ವೋ ಅದು ಒಂದು ಕಡೆ ಟೆನ್ಷನ್ನು. ಪುಣ್ಯಕ್ಕೆ ಇವತ್ತು ಏನೂ ಕೈ ಕೊಡಲಿಲ್ಲ, ನನಗೆ ಪ್ರಾಬ್ಲಮ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ನು ನಾಳೆ ನೋಡಬೇಕು, ಬೆಳಿಗ್ಗೆ ಬೇಗ ಹೋಗುವಾಗ ಹೇಗಿದೆ ಇರುತ್ತೆ ಅಂತ ನೋಡಬೇಕು. ಅದಕ್ಕೆ ನಾನು ಸೀದಾ ಡೈರೆಕ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಟ್ಟೆ ವಾಶ್ ಮಾಡೋದು, ಚಿಕ್ಕ ಪುಟ್ಟ ಮನೆ ಒಳಗಡೆ ಎಲ್ಲ ಕೆಲಸ ಮಾಡಿಕೊಂಡು, ಅಂದರೆ ಅಕ್ಕ ಮತ್ತು ಅತ್ತೆ ಇಬ್ಬರೂ ಇಲ್ಲ ಇವತ್ತು, ಅವರು ಒಂದೊಂದು ಕಡೆ ಹೋಗೋದಿದೆ, ಹಾಗಾಗಿ ಅವರು ಹೋಗಿದಾರಲ್ಲ, ಹಾಗಾಗಿ ನನಗೆ ಸ್ವಲ್ಪ ಗಡಿಬಿಡಿ ಅಂತ ಅನ್ನಿಸ್ತು. ಅದೆಲ್ಲ ಮುಗಿಸ್ಕೊಂಡು ಸ್ಕೂಲ್ಗೆ ಹೋದೆ. ಸ್ಕೂಲಿಂದ ಬಂದು ಸೀದಾ ಮನೆಯಲ್ಲಿ ಚಿಂಟುನ ಫಸ್ಟ್ ಮಲಗಿಸೋ ಕೆಲಸ ಮಾಡಿಕೊಂಡೆ. ಅದಾದಮೇಲೆ ಇವಾಗ ನಾನು ತೋಟಕ್ಕೆ ಹೊರಟಿದ್ದೀನಿ. ಗೇರ್ ಬೀಜ ಎಲ್ಲ ಒಂದು ಸ್ವಲ್ಪ ಬಿದ್ದಿದೆ, ಅದನ್ನು ತೊಗೊಳ್ಬೇಕು. ಹಾಗೆಯೇ ಇನ್ನು ತೋಟಕ್ಕೆ ಎಂಟ್ರಿ ಆದರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟೊಂದು ಸ್ವಲ್ಪ ಕ್ಲೀನ್ ಮಾಡಿಡೋಣ ಅಂತ ಹೊರಟಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ನೋಡಿ ನಾನು ತೋರಿಸ್ತೀನಿ ನಿಮಗೆ ತೋಟ ಹೇಗೆಲ್ಲ ಆಗಿದೆ ಅಂತ, ಓಕೆನಾ?
ನೋಡಿ ಫ್ರೆಂಡ್ಸ್, ಇಲ್ಲೇ ನಮ್ಮದು ಇಲ್ಲಿ ಇದು ತೋಟ ಸ್ಟಾರ್ಟ್. ಇಲ್ಲಿ ಕೂಡ ಒಂದು ಬಾಳೆ ಇತ್ತು, ಒಂದು 2-3 ಬಾಳೆ ಗಿಡ ಇತ್ತು, ಅದನ್ನು ಕೂಡ ತಿಂದಿದೆ. ಹಾಗೆ ಇದು ಮೊನ್ನೆ ಅಡಿಕೆ ಗಿಡ ಎಲ್ಲ ಬಿದ್ದಿದೆ ಅಲ್ಲ, ಅಡಿಕೆ ಮರ ಗಿಡ ಎಲ್ಲ, ಅದೆಲ್ಲ ಅದೇ ಇನ್ನೂ ಕ್ಲೀನ್ ಮಾಡಿಲ್ಲ ನೋಡಿ. ಒಂದು ಸೈಡ್ ಕಂಪ್ಲೀಟಾಗಿ ಬಾಳೆ ಇತ್ತು, ಅದು ಕಂಪ್ಲೀಟಾಗಿ ತಿಂದು ಹೋಗಿದೆ, ಚಲ್ಲಾಪಿಲ್ಲಿ ಮಾಡಿ ಹೋಗಿದ್ದಾವೆ. ಮತ್ತು ಜಟ್ಟು ಪೈಪ್ ಏನಿದೆ ಎಲ್ಲ ಹೋಗುವ ಬರದಲ್ಲಿ ಮುರಿದು ಹಾಕಿ ಹೋಗಿದೆ ಅದು. ಅಂತ ಹೇಳಿದರೆ ಅದು ಮುರಿಯುವ ಸೌಂಡಿಗೆ ಬೆಳಿಗ್ಗೆ ಆ ಕಡೆಯಿಂದ ಮನೆಯಿಂದ ಎಲ್ಲ ಓಡಿ ಬಂದಿದ್ದಾರೆ ಈಚೆ ಭಾವನವರೆಲ್ಲ. ಅವರು ಬಂದಿದ್ದು ಗೊತ್ತಾಗಿ ಅದು ಏನು ಮಾಡಿದೆ ಅಂತ ಹೇಳಿದರೆ, ವಾಪಸ್ ಅದೇ ದಾರಿಯಲ್ಲಿ ಓಡುವ ಒಂದು ಇದರಲ್ಲಿ ಅರ್ಜೆಂಟಲ್ಲಿ ಅದು ಜಟ್ಟು ಮೇಲೆಲ್ಲ ಕಾಲು ಹಾಕಿ ಎಲ್ಲ ಮುರಿದಾಕಿ ಹೋಗಿದೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಒಂದು ಬಾಳೆ ಮರವನ್ನು ಇದು ಎಲ್ಲ ಮುರಿದಾಕಿ ಹೋಗಿದೆ ಅಂತ. ಮತ್ತು ಸರಿಯಾಗಿ ತಿಂದು ಆನೆ ಲದ್ದಿ ಕೂಡ ಹಾಕಿ ಇಟ್ಟು ಹೋಗಿದೆ. ಒಂದು 2 ಅಡಿಕೆ ಗಿಡ ಕೂಡ, ಚೆನ್ನಾಗಿರುವ ಗಿಡ ಕೂಡ ಮುರಿದು ಹಾಕಿ ಹೋಗಿದೆ. ಎಂತ ಮಾಡಲಿಕ್ಕಿಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿದರೆ ಇನ್ನು ಎಷ್ಟು ಕೆಲಸ ಉಂಟು ಗೊತ್ತಾ. ಯಪ್ಪ, ನನಗಂತೂ ನೋಡಿದ ತಕ್ಷಣ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ತೋಟದ ಒಂದು ತಲೆಗೆ ಹೋಗಿ ನಿಂತು ಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ನಾನು ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಅಂದರೆ ನನಗೆ ಏನು ಮಾಡಬೇಕಂತ ಗೊತ್ತಾಗಿರಲಿಲ್ಲ. ನಮ್ಮ ಮನೆಯವ್ರು ಬೇರೆ ಇರಲಿಲ್ಲ, ಹಾಗಾಗಿ ತುಂಬ ಟೆನ್ಷನ್ ಆಯಿತು ನನಗೆ. ಅವರು ಇದ್ದರೆ ಅವರೇ ಎಲ್ಲ ನೋಡ್ಕೊಳ್ತಾರೆ, ಟೆನ್ಷನ್ ಇದ್ದರೂ ಅವರಿಗೇನೆ, ಆದರೆ ಕೆಲಸ ಇದ್ದರೂ ಅವರಿಗೇನೆ. ಮತ್ತು ನಾನೇನು ತಲೆ ಹಾಕೋಕ್ಕೆ ಹೋಗಲ್ಲ ಈ ಕಡೆ ತೋಟದ ಕಡೆ. ಇಲ್ಲಿ ನೋಡಿ ನೀವು ಯಾವ ಥರ ಹಾಳು ಮಾಡಿದೆ ಅಂತ ಹೇಳಿ. ಅಂದರೆ ಒಂದು ಗೊನೆ ಚೆನ್ನಾಗಿರೋ ಗೊನೆ ಇತ್ತು, ಮತ್ತು ಇನ್ನೊಂದು ಗೊನೆ ಬಿಟ್ಟಿರುವ ಬಾಳೆನೇ ಇದ್ದಿದ್ದು ಒಂದು 2-3, ಅದೆಲ್ಲವನ್ನು ಎಳೆದು ಹಾಕಿ ತಿಂದು ಎಲ್ಲ ಹೋಗಿದೆ. ಮತ್ತು ಇಲ್ಲಿ ಜಟ್ಟು ನೀವು ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಪೈಪು ಜಟ್ಟು ಎಲ್ಲ ಮುರಿದಾಕಿ ಹೋಗಿದೆ. ಹೋಗುವ ಗಡಿಬಿಡಿ ಅದಕ್ಕೆ ಅರ್ಜೆಂಟ್ ಅಂದರೆ ಎಲ್ಲಿ ಅಟ್ಟಿಸ್ಕೊಂಡು ಬರ್ತಾರೆ ಅಂತ ಹೇಳಿ ಅಷ್ಟು ಹಾಳು ಮಾಡಿ ಹೋಗಿದೆ. ಮತ್ತು ಇನ್ನೊಂದು ವಿಷಯ ಅಂತಂತ ಹೇಳಿದರೆ, ನಾನು ಈ ವಿಡಿಯೋ ಮಾಡಿಟ್ಕೊಂಡು ಸರಿಯಾಗಿ ಒಂದು ತಿಂಗಳೇ ಆಯಿತು. ಅಂದರೆ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗದೇ ಇರುವ ಕಾರಣ ನಾನು ವಿಡಿಯೋ ಎಡಿಟೇ ಮಾಡಲಿಕ್ಕೆ ಹೋಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ಅದಕ್ಕೋಸ್ಕರ ಕ್ಷಮೆ ಇರಲಿ. ಹಾಗೆಯೇ ಇದು ಹಲಸಿನ ಮರ ಮೊನ್ನೆ ಗಾಳಿಗೆ ಬಿದ್ದಿದ್ದದು. ಮತ್ತು ಈ ಹಲಸಿನ ಮರ ನೀವು ನೋಡ್ತಿರ್ಬೋದು, ನಾನೊಂದು ವಿಡಿಯೋ ಮಾಡಿಟ್ಕೊಂಡಿದ್ದೆ, ಅದು ಬುಡದಿಂದನೇ ಹಲಸಿನಕಾಯಿ ಇತ್ತು ಅದರಲ್ಲಿ. ನಾನು ಆ ವಿಡಿಯೋ ಯಾವುದು ಶಾರ್ಟ್ ವಿಡಿಯೋಗೆ ಯಾವುದು ಯೂಸ್ ಮಾಡಿರಲಿಲ್ಲ, ಮರ್ತೋಗಿ ಹಾಗೆ ಇಟ್ಬಿಟ್ಟಿದ್ದೆ ನಾನು. ಅದು ವಿಡಿಯೋ ಮಾಡ್ಕೊಂಡು ಸ್ವಲ್ಪ ದಿನದಲ್ಲಿ ಇದು ಆನೆ ಬಂದು ನೋಡಿ ಈ ಥರ ಮಾಡಿದ್ದು. ಈ ಹಲಸಿನಕಾಯಿ ಎಲ್ಲಿ ಅದು ಎಷ್ಟು ತನಕ ಅದಕ್ಕೆ ಎತ್ತುತ್ತೋ ಅಲ್ಲಿ ತನಕ ಅದು ಕುಯ್ದುಬಿಟ್ಟು ಎಲ್ಲ ಹಾಳು ಮಾಡಿ ಹೋಗಿದೆ. ಅಷ್ಟು ಕೆಳಗೆಲ್ಲ ಬೀಳಿಸಿ ಹೋಗಿದೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಆನೆ ಕಾಲಚ್ಚು ನೋಡಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಎಷ್ಟು ದೊಡ್ಡ ಆನೆ ಕಾಲಚ್ಚು ನೋಡಿ. ನಾನು ಕೈ ಬೆರಳಲ್ಲಿ ತೋರಿಸ್ತಾ ಇದ್ದೀನಿ, ಅದಷ್ಟೂ ಆನೆ ಕಾಲಚ್ಚದು ಹೆಜ್ಜೆ, ಆನೆ ಗುರುತು, ಹೆಜ್ಜೆ ಗುರುತು. ಅದು ಯಾಕೆ ತೋರಿಸಿದೆ ಅಂತ ಹೇಳಿದರೆ, ಕೆಲವರು ನನಗೆ ಪ್ರಶ್ನೆ ಮಾಡಿದರು, ನಮ್ಮ ವಿಷಯ ಕೇಳಿದವರು, ಆನೆ ನೀವು ನೋಡಿದ್ದೀರಾ ಅಂತ. ಹಾಗೆ ಆನೆ ನೋಡಲಿಲ್ಲ, ಆನೆ ಕಾಲಚ್ಚು ಹೆಜ್ಜೆ ಇದೆ, ಅದನ್ನು ತೋರಿಸ್ತಾ ಇದ್ದೇನೆ. ಮತ್ತು ಇದು ನೋಡಿ ಬಾಳೆಗೊನೆ, ಇದು ಒಂದು ಬಾಳೆಗೊನೆನ, ಅದು ಬಾಳೆಗೊನೆನ ಹೇಗೆ ಬಿಟ್ಟು ಹೋಯ್ತೋ ಗೊತ್ತಿಲ್ಲ. ಆ್ಯಕ್ಚುಲಿ ಅದಕ್ಕೆ ಮಿಸ್ ಆಯ್ತೋ ಏನೋ ಗೊತ್ತಿಲ್ಲ. ಅದು ಒಂದು ಲೈನಲ್ಲಿರೋ ಫುಲ್ ಬಾಳೆಯನ್ನು ತಿಂದು ಹೋಗಿರುವಂಥದ್ದು ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇದು ನೋಡಿ ಇಷ್ಟೊಂದು ನಾಚಾರ ಮಾಡಿ ಹೋಗಿದೆ. ಅಂದರೆ ಚಲ್ಲಾಪಿಲ್ಲಿಯಾಗಿ ಬಾಳೆನ ತಿಂದು ಹಾಕಿ ಲದ್ದಿ ಹಾಕಿ ಹೋಗಿದೆ. ನನಗೆ ಹೇಗೆ ಕ್ಲೀನ್ ಮಾಡೋದು ಹೇಳಿ, ನೋಡಿದ್ರೇ ನನಗೆ ತಲೆ ಕೆಟ್ಟು ಹೋಗ್ತಾ ಇದೆ. ಹಾಗೆಯೇ ಈ ವಿಡಿಯೋ ಬಂದು ನಾನು ನೆಕ್ಸ್ಟ್ ದಿನ ಮಾಡಿಕೊಂಡಿರುವಂಥದ್ದು. ಅಂದರೆ ನನಗೆ ಯಾವತ್ತೂ ಆ್ಯಕ್ಚುಲಿ ಕ್ಲೀನ್ ಮಾಡಲಿಕ್ಕೆ ಆಗಲಿಲ್ಲ, ಬಾಳೆನೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ ಬಂದು ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ನಾನು ಅಲ್ಲಿಗೆ ಬಿಟ್ಟು ಹೋದೆ. ಇದು ನೆಕ್ಸ್ಟ್ ದಿನ ನಾನು ಮಾಡಿರುವಂಥ ವಿಡಿಯೋ ಕ್ಲೀನಿಂಗ್, ಅದು ಬಾಳೆನೆಲ್ಲ ಕಡ್ದು ಎಲ್ಲ ಬುಡಕ್ಕೆಲ್ಲ ಹಾಕಿದ್ದು. ಅದನ್ನು ನಾನೊಂದು ಸಪ್ರೇಟಾಗಿ ವಿಡಿಯೋ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಇದರಲ್ಲೇ ಅದನ್ನು ಕೂಡ ನಾನು ಸೇರಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಒಬ್ಬಳೇ, ಅಂದರೆ ಎಲ್ರಿಗೂ ಅವ್ರವ್ರಿಗೆ ಅವ್ರವ್ರ ಕೆಲಸ ಇರುತ್ತೆ, ಅಂದರೆ ಎಲ್ಲರ ತೋಟದಲ್ಲೂ ಕೆಲಸ ಇರುತ್ತೆ. ಸೊ ನಾನು ಫಸ್ಟ್ ಬಂದು ಇಲ್ಲಿ ಎಲ್ಲ ಫಸ್ಟ್ ಸ್ವಲ್ಪ ಕ್ಲೀನ್ ಮಾಡಿದೆ. ಅಂದರೆ ನಮ್ಮ ಮನೆಯವರಿದ್ದರೆ ಅವರು ಜೊತೆಗಿರ್ತಾರೆ, ಅಂದರೆ ಜೊತೆಗಿರೋದು ಅನ್ನೋದಕ್ಕಿಂತ ಅವರೇ ಎಲ್ಲ ನೋಡ್ಕೊಂಡು ಬಿಡ್ತಾರೆ. ಇದು ನಾನು ಒಬ್ಬಳೇ ಇದ್ದಿದ್ದು, ನನಗೆ ಮತ್ತೆ ಸರಿಯಾಗಿ ಕಡಿಲಿಕ್ಕೆ ಅದೆಲ್ಲ ಯಾವ ಕೆಲಸ ಎಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಇತ್ತೀಚೆಗೆ ಬಂದು ಕಲ್ತಿರುವಂಥದ್ದು. ಅಂದರೆ ಮದುವೆಯಾಗಿ 10 ವರ್ಷ ಆದರೂ ಕೂಡ ಈ ಒಂದು ವರ್ಷದಲ್ಲಿ ನಾನು ಕೆಲಸ ಮಾಡ್ತಿರುವಂಥದ್ದು ಹೀಗೆ. ಮುಂಚೆ ಕೇರಳದಲ್ಲೇ ಇದ್ದೆ ಅಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಆನೆಗಳು ಬಂದು ಎಷ್ಟೆಲ್ಲ ಅವಾಂತರ ಮಾಡಿ ಹೋಯಿತು ತೋಟದಲ್ಲಿ ಅಂತ ಹೇಳಿ. ಹಾಗೆಯೇ ರೋಡಲ್ಲೇ ಬಂದು ರೋಡಲ್ಲೇ ಹೋಗಿದ್ದಾವೆ. ತೋಟದಲ್ಲಿ ಫುಲ್ ಆನೆ ಲದ್ದಿ ಇದೆ. ಅದೊಂದು ಆನೆ ಅಲ್ಲ, ಸುಮಾರು ಒಂದು 2-3 ಆನೆ ಇರ್ಬೋದು ಮೋಸ್ಟ್ಲಿ ನನಗೆ ಅನಿಸಿರೋ ಪ್ರಕಾರ. ಏಕೆಂದರೆ ಅಲ್ಲಿ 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 ಆನೆ ಲದ್ದಿ ಹಾಕಿ ಹೋಗಿದೆ. ಹಾಗಾದರೆ ಒಂದು 2-3 ಆನೆ ಇರ್ಬೋದು ಅಂತ ನಾವು ಹಾಗೆ ಮಾತಾಡ್ಕೊಳ್ತಾ ಇದ್ವಿ ಬೆಳಿಗ್ಗೆ ಮನೆಯಲ್ಲಿ. ನೋಡಿದ್ರಲ್ಲ, ಸಿಟಿಲಿ ಒಂಥರ ಲೈಫ್ ಆದರೆ ಹಳ್ಳೀಲಿ ಇನ್ನೊಂಥರ ಲೈಫು. ಅಲ್ಲಿ ಒಂಥರ ಕೆಲವು ಪ್ರಾಬ್ಲಮ್ಸ್ಗಳಿದ್ದರೆ ಇಲ್ಲಿಯೂ ಕೆಲವು ಪ್ರಾಬ್ಲಮ್ಸ್ಗಳಿರುತ್ತೆ. ರೈತರು ಅಂತ ಹೇಳೋದು ಸುಮ್ಮನೆ ಅಲ್ಲ, ಆದಾಯನೂ ಬರುತ್ತೆ, ಅದ್ರ ಜೊತೆ ನಷ್ಟ ಕೂಡ ತುಂಬಾ ಇರುತ್ತೆ. ಎಲ್ಲವನ್ನೂ ಸಹಿಸ್ಕೊಂಡು ಮುಂದೆ ಹೋಗಬೇಕು. ಇದು ಇಲ್ಲಿ ಈ ಕಡೆ ಆನೆ ಬಂದಿದ್ದು ಫಸ್ಟ್ ಟೈಮ್ ಅಂತೆ, ಇಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ. ಇಲ್ಲಿ ಅದು ನಮ್ಮ ತೋಟಕ್ಕೆ ಇಲ್ಲಿ ಈ ಪ್ಲೇಸಿಗೆ ಆನೆ ಇಳಿದು ಬಂದಿದ್ದು ತುಂಬ ವಿಶೇಷವಾಗಿದೆ. ಏನೋ ದಾರಿ ತಪ್ಪಿ ಎಲ್ಲಾದರೂ ಬಂದಿರ್ಬೋದು. ಇವತ್ತು ನಿನ್ನೆ ಬಂದು, ಅಂದರೆ ಇವತ್ತು ಬೆಳಗಿನ ಜಾವ ಬಂದು ಇಷ್ಟೊಂದು ನಷ್ಟ ಮಾಡಿ ಹೋಯಿತು. ಇನ್ನು ಬರೋದು ಬೇಡ ಅಂತ ಹೇಳಿ ಆ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಇನ್ನು ಬಂದರೆ ಅವರಿಗೆ ಬಾಳೆ ತಿನ್ನಲಿಕ್ಕೆ ಸಿಗುವುದಿಲ್ಲ, ಇನ್ನು ಅಡಿಕೆ ಗಿಡಕ್ಕೆ ಡೈರೆಕ್ಟ್ ಹಾಳು ಮಾಡಲಿಕ್ಕೆ ಬರ್ತಾರೆ. ಸೊ ಆ ದೇವ್ರ ಹತ್ರ ನಾನು ಬೇಡ್ಕೊಳ್ತೀನಿ. ಹಾಗೆಯೇ ನನ್ನ ವೀಡಿಯೋ ನೋಡ್ತಾ ಇರೋರೆಲ್ಲರೂ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಇನ್ನೂ ಈ ಕಡೆ ಅಂದರೆ ನನಗೆ ಅಂತಲ್ಲ, ಯಾರಿಗೂ ಈ ಥರ ನಷ್ಟ ಆಗಬಾರ್ದು. ಯಾಕೆಂದರೆ ಇದು ನಾವು ಬೆಳೆಸಿದ್ದಲ್ಲ, ನಮ್ಮ ಅತ್ತೆ ಮಾವ ಬೆಳೆಸಿ ನಮಗೆ ಕೊಟ್ಟಿದ್ದಾದರೂ ಕೂಡ ಈಗ ನಾವು ಅದ್ರ ಜೊತೆ ಒಂಥರ ನಾವು ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದ್ದೀವಿ. ಫುಲ್ ನಾವು ಒಂಥರ ನಮ್ಮ ಮನೆಯ ಒಂದು ಭಾಗ ಅಂತಲೇ ನಾವು ನೋಡ್ಕೊಳ್ತಾ ಇದ್ದೀವಿ. ಅಂದರೆ ನಮ್ಮ ಒಂದು ಫ್ಯಾಮಿಲಿ ಮೆಂಬರ್ ಥರ ನಾವು ಟ್ರೀಟ್ ಮಾಡ್ತಾ ಇದ್ದೀವಿ ತೋಟವನ್ನು. ಅಂಥದ್ರಲ್ಲಿ ಈ ಥರ ಎಲ್ಲ ನಷ್ಟ ಆದರೆ ಏನಂತ ಹೇಳ್ತಾರೆ, ಒಂದು ದುಡಿಯುವ ಕೈಯೇ ಇಲ್ಲದಾಗೆ ಆದರೆ ಎಷ್ಟು ನಷ್ಟವಾಗುತ್ತೆ, ಎಷ್ಟು ನೋವಾಗುತ್ತೆ ಅಲ್ವಾ? ಸೊ ಅದೇ ಒಂದು ಕಾರಣ ಅಷ್ಟೇ. ನನಗೆ ಅಂತಲ್ಲ, ಯಾರಿಗೆ ಕೂಡ ಈ ಥರ ನೋವು ನಷ್ಟಗಳು ಆಗಬಾರ್ದು. ಇನ್ನು ಆನೆಗಳು ಇತ್ತ ಕಡೆ ಬಾರದೇ ಇರಲಿ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಸೊ ಓಕೆ, ಹಾಗಾದರೆ ಇದೊಂದು ವಿಷಯವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕಾಗಿತ್ತು. ಮತ್ತು ನಾನಿಲ್ಲಿ ಸ್ವಲ್ಪ ತೋಟದಲ್ಲಿ ನಾನು ಬೀಜ ಎಲ್ಲ ಒಟ್ಟು ಮಾಡಿಕೊಂಡು ಬಂದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸ್ವಲ್ಪ ಸಿಕ್ತು ನನಗೆ ಬೀಜ. ಮತ್ತು ಅಂದರೆ ಆಯಿತು, ಮುಗಿಲಿಕ್ಕಾಯಿತು ಅದು ಬೀಜ, ಗೇರು ಬೀಜ ಎಲ್ಲ. ಇನ್ನೇನು ಮಳೆ ಬರುತ್ತೆ ಅನ್ನೋ ಹಾಗಿದೆ. ಅಡಿಕೆ ಅಂಗಳದಲ್ಲಿ ಸ್ವಲ್ಪ ಅಡಿಕೆ ಬಟ್ಟೆ ಎಲ್ಲ ಇದೆ. ಹಾಗಾಗಿ ಇನ್ನು ಚಿಂಟು ಮಲಗಿದ್ದಾನೆ, ನಾನು ಹೋಗಿ ಇನ್ನು ಫಸ್ಟ್ ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಮತ್ತು ಸೊ ಓಕೆ, ಹಾಗಾದರೆ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.